ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಉದ್ಘಾಟನೆ. ದಯವಿಟ್ಟು ಎಲ್ಲರೂ ಜೋರಾದ ಚಪ್ಪಾಳೆ ಬರಬೇಕು. ಸಂಸ್ಥಾಪಕ ಅಧ್ಯಕ್ಷರು, ಟ್ರೆಡಿಷನಲ್ ಶೋಟೋಕಾನ್ ಕರಾಟೆ ಅಕಾಡೆಮಿ, ಕರ್ನಾಟಕ.
ತುಂಬಾ ಸಂತೋಷ. ರಾಷ್ಟ್ರ ಮಟ್ಟದಲ್ಲಿ ಒಂದು ಕರಾಟೆ ಈ ರೀತಿಯಾಗಿ ಓಪನ್ ಆಗಿ ಬಳ್ಳಾರಿಯಲ್ಲಿ ಕರೆಸಿ ಒಂದು ಪಂದ್ಯಾವಳಿಯನ್ನು ಏರ್ಪಡಿಸುವುದು. ಕರಾಟೆ ಎಂಬ ಒಂದು ಕ್ರೀಡೆ, ಇದು ಕ್ರೀಡೆ ಎಂದಲ್ಲ, ಆತ್ಮರಕ್ಷಣೆ ಮತ್ತು ಆತ್ಮಸ್ಥೈರ್ಯ, ಧೈರ್ಯ ಹೆಚ್ಚಿಗೆ ಮಹಿಳೆಯರಿಗೆ. ನಾವು ಹಿಂದಿನ ಕಾಲದಲ್ಲಿ ಹೇಳ್ತಿದ್ವಿ, ಕರಾಟೆ ಅಂದ್ರೆ ಸ್ವಲ್ಪ ಇದು ಇದು ಆತ್ಮರಕ್ಷಣೆ ಕ್ರೀಡೆ ಆಗಿರುತ್ತೆ. ಅದ್ರ ಜೊತೆಗೆ ಆತ್ಮಶಕ್ತಿಯನ್ನು ಬೆಳೆಸುತ್ತೆ, ಧೈರ್ಯವನ್ನು ಬೆಳೆಸುತ್ತೆ. ಆ ಒಂದು ರಾಷ್ಟ್ರಮಟ್ಟದ ಕ್ರೀಡೆಯನ್ನು ನಮ್ಮ ಬಳ್ಳಾರಿಯಲ್ಲಿ ಏರ್ಪಡಿಸಿರ್ತಕ್ಕಂಥ ಸ್ವಾಮಿ ಮತ್ತು ಅವರ ಸ್ನೇಹಿತರಿಗೆ ಧನ್ಯವಾದ ತಿಳಿಸಿದ್ದೇನೆ. ಮುಂದಿನ ದಿನಮಾನದಲ್ಲಿ ಕಟ್ಟಡ ನಮ್ಮ ಇತ್ತು. ಇದು ನೀವು ಪಾಲಿಕೆಯ ಸಹಭಾಗಿತ್ವ ಮಾಡಿದಲ್ಲಿ ಅದಕ್ಕೂ ಸಹ ಧನ ಸಹಾಯ ಇದೆ. ಏನಂತಂದ್ರೆ ನೀವು ಇಲ್ಲಿ ನಿಮ್ಮ ಅಸೋಸಿಯೇಷನ್ ಮಾಡಿದ್ರಿ, ಮುಂದಿನ ದಿನಮಾನದಲ್ಲಿ ಮಹಾನಗರ ಪಾಲಿಕೆ ಸಂಯುಕ್ತ ಮಾಡಿದಲ್ಲಿ ನಮಗೂ ಸಹ ಧನ ಸಹಾಯ ಇದೆ. ಇದಕ್ಕೆ ದಯವಿಟ್ಟು ನಾಲ್ಕನೇ ರಾಷ್ಟ್ರೀಯ ಅಂತ ಮಾಡುವಾಗ ನಮ್ಮನ್ನು ಸಹ ಪಾಲ್ಗೊಳ್ಳಿಕೆ ಮಾಡ್ಕೊಂಡ್ರೆ ನಿಮಗೆ ಧನ ಸಹಾಯ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತಾ ನಮ್ಗೆ ತುಂಬಾ ಸಂತೋಷ ಆಗುತ್ತೆ. ಸೊ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಈ ಸಂಸ್ಥೆ ಬೆಳೀಲಿ, ನಮ್ಮ ಸಹಕಾರ ಅಂತೇಳಿ ನಾನು ಭಾಷಣ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಟ್ರೆಡಿಷನಲ್ ಶೋಟೋಕಾನ್ ಕರಾಟೆ ಅಕಾಡೆಮಿ ಸುಮಾರು 25 ವರ್ಷಗಳಿಂದ ಸತತವಾಗಿ ಇಡೀ ರಾಜ್ಯದಲ್ಲಿ ತನ್ನದೇ ಆದಂತಹ ತರಬೇತಿಯನ್ನ ಛಾಪು ಮೂಡಿಸಿ ಸುಮಾರು 150ಕ್ಕೂ ಹೆಚ್ಚು ಕರಾಟೆ ತರಬೇತುದಾರರು ಇಡೀ ರಾಜ್ಯದಲ್ಲಿ ವಿವಿಧ ಶಾಲಾ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇವತ್ತು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕೂಡ, ಅಂತಾರಾಷ್ಟ್ರ ಮಟ್ಟದಲ್ಲಿ ಕೂಡ ಪದಕ ಪ್ರಶಸ್ತಿ ಗಳಿಸುವ ಮೂಲಕ ನಮ್ಮ ಆರ್ಗನೈಸೇಷನ್ ಒಂದು ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಎತ್ತಿಡುವಂತ ಕೆಲಸ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಕರಾಟೆ ಶಿಕ್ಷಕರ ಸಂಘ ಮತ್ತು ಅಖಿಲ ಕರ್ನಾಟಕ ಸ್ಪೋರ್ಟ್ಸ್ ಕರಾಟೆ ಅಸೋಸಿಯೇಷನ್ ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ರಾಜ್ಯದಲ್ಲಿ ಸಾಕಷ್ಟು ನಾವು ಕರಾಟೆ ಸರ್ಕಾರಿ ಶಾಲೆ ಆಗಿರ್ಬೋದು, ಖಾಸಗಿ ಶಾಲೆಗಳಾಗಿರ್ಬೋದು ಹಾಗೂ ವಿವಿಧ ಸಂಘ ಸಂಸ್ಥೆಗಳಿಗೆ ತರಬೇತಿಯನ್ನು ನೀಡ್ತಾ ಆಗಿರ್ಬೋದು, ಉತ್ತಮವಾಗಿ ಕಾರ್ಯ ನಿರ್ವಹಿಸ್ತದೆ ಇಡೀ ರಾಜ್ಯದಲ್ಲಿ. ಆ ನಿಟ್ಟಿನಲ್ಲಿ ಇವತ್ತು ನನ್ನದೊಂದು ಮನವಿ ಇದೆ ಮಾನ್ಯ ಪ್ರಾಧಿಕಾರದ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಅರುಣ್ ಮಾಚೆ ಸಾಹೇಬರಿಗೆ. ಇವತ್ತು ರಾಜ್ಯದಲ್ಲಿ ಪ್ರತಿ ಶಾಲಾ ಹಂತದಲ್ಲಿ ಕಡ್ಡಾಯವಾಗಿ ನಮ್ಮ ಕರಾಟೆ ಶಿಕ್ಷಕರನ್ನ ನೇಮಿಸಬೇಕು ಅಂತ ಈ ಮೂಲಕ ನಾನು ಈ ವೇದಿಕೆ ಮೂಲಕ ಹೇಳ್ಕೊಳ್ತಾ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ನಮ್ಮ ದೇಶದ, ನಮ್ಮ ಸಮಾಜದ ಒಂದು ಹೆಣ್ಣನ್ನ ನಾವು ಕಾಪಾಡ್ಕೋಬೇಕು ಅಂದ್ರೆ ಆತ್ಮರಕ್ಷಣೆ ಕಲೆ ಬಹಳ ಮುಖ್ಯ ಆಗಿದೆ ಅಂತ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.